ಒಂದು ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಾಗಿಲ್ಲ, ಬರೀ ಜಸ್ಟ್ ನಿಮ್ಮ ಒಂದು ಆಧಾರ್, ಪ್ಯಾನ್ ಕಾರ್ಡ್ ತಗೊಂಡೋಗಿ ಕೊಟ್ಟರೆ ಸಾಕು, ಬ್ರ್ಯಾಂಡೆಡ್ ಐಟಮ್ಸ್ಗಳು ದೊರೆಯುತ್ತೆ. ಈ ಒಂದು ಆಫರ್ ಎಲ್ಲಿ ಅಂತ ಈ ಒಂದು ವಿಡಿಯೋವನ್ನು ಪೂರ್ತಿ ನೋಡಿ. ನಾನು ನಿಮ್ಮ Navi Times Naveen R S ಮಾತಾಡ್ತಾ ಇದ್ದೀನಿ. S L N home appliances ತಿಪ್ಟೂರಿನಲ್ಲಿ ಈ ಒಂದು ಆಫರ್ ಸಿಗ್ತದೆ. ರೈಲ್ವೆ ಸ್ಟೇಷನ್ ರೋಡ್ನಲ್ಲಿ ಈ ಒಂದು S L N home appliances ಇದೆ. ನಿಮಗೆ ಯಾವ್ಯಾವ varieties of L E D L E D T ವಿಗಳು ಬೇಕಾ, ವಾಷಿಂಗ್ ಮಿಷಿನ್ ಬೇಕಾ, ಫ್ರಿಡ್ಜ್ ಬೇಕಾ, ಮತ್ತು ಎಲೆಕ್ಟ್ರಾನಿಕ್ ಓವನ್ಗಳು ಬೇಕಾ, ಮೈಕ್ರೋ ಓವನ್ ಬೇಕಾ, ಬ್ರ್ಯಾಂಡೆಡ್ ಐಟಮ್ಸ್ ಸಾಕಷ್ಟು ಐಟಮ್ಸ್ಗಳು ಇಲ್ಲಿ ಸಿಗ್ತದೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ, ಏನೇ ಒಂದು ಇನ್ಫಾರ್ಮೇಷನ್ ಬೇಕು ಅಂದ್ರೂ ಕೂಡ ಇದರಲ್ಲಿ ನಂಬರ್ ಕೊಟ್ಟಿದ್ದೀನಲ್ಲ, ವಿಡಿಯೋದಲ್ಲಿರೋ ನಂಬರ್ನ seven double three eight five nine six three five four ಈ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮಾಡಿ ಸಂಪೂರ್ಣವಾಗಿ ಮಾಹಿತಿಯನ್ನು ಅವ್ರು ನಿಮಗೆ ಕೊಡ್ತಾರೆ. ಫಸ್ಟು ಈ ಆಫರ್ನ ಓನರು ಹೇಳ್ದಾಗ ನಾನು ಕೂಡ ಆಶ್ಚರ್ಯಪಟ್ಟೆ. ಏನಪ್ಪ ಇದೆಲ್ಲ ನಿಜನಾ, ಝೀರೋ ಡೌನ್ ಪೇಮೆಂಟು ಏನು ಏನು ಕತೆ, ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತೇಳಿ ಫೋನ್ ಮಾಡಿ ಕೇಳಿದೆ. ಏನು ಸರ್ ಹೇಳ್ತೀರಾ ಸರಿನಾ ತಪ್ಪಾ ನನಗೂ ಗೊತ್ತಾಗ್ತಾ ಇಲ್ಲ, ಏನು ವಿಡಿಯೋ ಮಾಡೋದ ಅಂತ. ಇಲ್ಲ ಸರ್, ಡೆಫಿನೆಟ್ಲಿ ಆ ಬ್ರೋಚರ್ನೇ ಕಳಿಸಿದ್ದೀನಲ್ಲ ಸರ್, ಖಂಡಿತ ವಿಡಿಯೋನೂ ಮಾಡಿ ಆ ಬ್ರೋಚರ್ನೂ ಹಾಕಿ ಅಂತ ಹೇಳಿದ್ರು. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಇಲ್ಲೂ ಸಾಕಷ್ಟು ಜನ ಸ್ಯಾಟಿಸ್ಫೈಡ್ ಕಸ್ಟಮರ್ ಕೂಡ ಇವ್ರಿಗಿದ್ದಾರೆ. ಅವರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ, ನೀವೇನಾದರೂ ಎಸ್ ಎಲ್ ಎನ್ ಅಲ್ಲಿ ಸಾಕಷ್ಟು ಎಲೆಕ್ಟ್ರಾನಿಕ್ಸ್ಗಳನ್ನು ಪರ್ಚೇಸ್ ಮಾಡಿದ್ದೇ ಇದ್ರೆ, ಪರ್ಚೇಸ್ ಮಾಡಿದ್ದೇ ಆದಲ್ಲಿ ಅಥವಾ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಕಾಮೆಂಟ್ ಮಾ ಕಾಮೆಂಟ್ ಮಾಡಿ ನಿಮ್ಮ ನಂಬರ್ ತಿಳಿಸಿ. ಸಾಧ್ಯ ಆದರೆ ಆ ನಾನು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಏನೇ ಎನ್ಕ್ವೈರೀಸ್ ಇದ್ದರೂ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ತುಂಬಾ ರೆಸ್ಪಾನ್ಸಿಬಲ್ ಪರ್ಸನ್ನು ಓನರು, ಜೊತೆಗೆ ಕಮಿಟೆಡ್ ಆಗಿ ಅವರು ಚೆನ್ನಾಗೂ ಕೂಡ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಏನೇ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಮಾಡ್ತಾರೆ. ಖಂಡಿತ ಇದು ಸತ್ಯ. ಝೀರೋ ಡೌನ್ ಪೇಮೆಂಟ್ನಲ್ಲಿ ಕೇವಲ ದಾಖಲಾತಿಗಳು ಏನೇನು ಬೇಕು ಅಂತಂದರೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಜೊತೆಗೆ ಪಾಸ್ಬುಕ್ ಇದ್ದರೆ ಸಾಕು. ಅದ್ರ ಜೊತೆಗೆ ಸಾಕಷ್ಟು ಡಿಸ್ಕೌಂಟ್ಸ್ಗಳು ಕೂಡ ಇದೆ. ಬ್ರೋಚರಲ್ಲೇ ಕೂಡ ನೀವು ನೋಡಿದ್ದೀರಾ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ನೀವು ಓನರ್ನೇ ಸಂಪರ್ಕ ಮಾಡಿ. ಸಾಲದಕ್ಕೆ ಈ ಒಂದು ಅಡ್ರೆಸ್ ಎಲ್ಲಿದೆ ಅಂದರೆ ನಗರಸಭೆ ಅಂದರೆ ಪಯೋಟಲ್ ಸರ್ಕಲ್ ಅಂತ ಕರಿತಾ ಇದ್ರಲ್ಲ, ಆ ಒಂದು ಜಾಗದಲ್ಲಿ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಈ ಒಂದು ಹೋಮ್ ಅಪ್ಲಯನ್ಸಸ್ ಇದೆ. ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ವಿಚಾರ ತಿಳಿಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.
ಯಾವುದೇ ಫಂಕ್ಷನ್ಸ್ ಇರಲಿ, ಏನೇ ಸಂ ಶುಭ ಸಮಾರಂಭಗಳಿರಲಿ, ಎಲ್ ಇ ಡಿ ಸ್ಕ್ರೀನ್ ಹಿಡಿದು ವಿಡಿಯೋಗ್ರಫಿ, ಫೋಟೋಗ್ರಫಿಗಳನ್ನು ಮಾಡಿಸೋದ್ರ ಜೊತೆಗೆ ಡಾಕ್ಯುಮೆಂಟ್ರಿ ವಿಡಿಯೋಸ್ಗಳನ್ನು ಮಾಡೋದಕ್ಕೂ ಕೂಡ ಹ್ಯಾಪಿ ಇವೆಂಟ್ಸ್ ಈ ಒಂದು ಇದನ್ನ ಸಂಪರ್ಕ ಮಾಡಿ, Navi Times ನ ಸಂಪರ್ಕ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.